ಎಲ್ರಿಗೂ ನಮಸ್ಕಾರ, ಸ್ವೀಟ್ ಮಾರ್ನಿಂಗ್. ನಾನಿವತ್ತು ಬೆಳಗ್ಗೆ ಬೇಗ ಎದ್ದು ಟೆಂಪಲ್ ಹೋಗಬೇಕು ಅಂತ ರೆಡಿಯಾಗಿದ್ದೀನಿ. ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲೇ ಹತ್ರದಲ್ಲಿರೋ ಒಂದು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನಾವಿವತ್ತು ಹೋಗ್ತಾ ಇರೋದು ಈಜಿಪುರದಲ್ಲಿರೋ ಕೋದಂಡರಾಮ ದೇವಸ್ಥಾನಕ್ಕೆ. ಇದು ನಾವಿರೋ ಜಾಗದಿಂದ ಒಂದು 11 ಕಿಲೋಮೀಟರ್ಸ್ ಸಮೀಪದಲ್ಲಿದೆ. ಸೊ ಇಲ್ಲಿ ಒಂದು ಪ್ರತಿಮೆನ ರೀಸೆಂಟಾಗಿ ಉದ್ಘಾಟನೆ ಮಾಡಿದ್ದಾರೆ. ಅದರಿಂದ ಈ ಟೆಂಪಲ್ ಆ್ಯಕ್ಚುಲಿ ಫೇಮಸ್ ಆಗ್ತಿದೆ ಸೋಷಿಯಲ್ ಮೀಡಿಯಾಲಿ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ, ಇದೇ ಆ ಪ್ರತಿಮೆ. ಇದನ್ನು ರೀಸೆಂಟಾಗಿ ಆಲ್ಮೋಸ್ಟ್ 1 ವೀಕ್ ಬ್ಯಾಕ್ ಉದ್ಘಾಟನೆ ಮಾಡಿದ್ದಾರೆ. ಈ ಕಲ್ಲನ್ನು, ಇದೊಂದು ಏಕಶಿಲೆ. ಸೊ ಈ ಕಲ್ಲನ್ನು ತಿರುವಣ್ಣಾಮಲೈಯಿಂದ ತಂದು ಇಲ್ಲಿ ಕೆತ್ತನೆ ಮಾಡಲಾಗಿದೆ ಅಂತ ಹೇಳಲಾಗುತ್ತೆ. ಸೊ ಇಲ್ಲಿ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಿದೆ ತುಂಬ. ನಂತರ ನೀವಿಲ್ಲಿ ದೇವಸ್ಥಾನದ ಒಳಗಡೆ ಗಮನಿಸೋದಾದರೆ ಗರ್ಭಗುಡಿಲಿ ನಿಮಗೆ ಮೇಯ್ನಾಗಿ ಶ್ರೀರಾಮನ ದೇವಸ್ಥಾನ, ಶ್ರೀರಾಮ, ಲಕ್ಷ್ಮಣ, ಸೀತೆಯ ಪ್ರತಿಮೆ ಸಿಗುತ್ತೆ. ಸೊ ಜೊತೆಗೆ ಇಲ್ಲಿ ಅಕ್ಕಪಕ್ಕ ಇನ್ನು ಪುಟ್ಟ ಪುಟ್ಟ ಟೆಂಪಲ್ಸ್ ಇದೆ. ಅಲ್ಲಿ ನಿಮಗೆ ಶಿವ, ಗಣೇಶ, ಕೃಷ್ಣ ಹೀಗೆ ತುಂಬ ದೇವರುಗಳ ಪ್ರತಿಮೆ, ಗರ್ಭಗುಡಿ ಕೂಡ ಕಾಣಬಹುದು. ಇಲ್ಲಿ ಅತ್ಯಂತ ಆಕರ್ಷಣೀಯ ಒಂದು ಪಾರ್ಟ್ ಅಂತ ಅಂದರೆ ಅದು ಶ್ರೀ ಕೋದಂಡರಾಮನ ಒಂದು ದೊಡ್ಡ ಪ್ರತಿಮೆ. ಇದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಹ. ಇಲ್ಲಿ ನೀವು ನೋಡ್ಬೋದು ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ. ದರ್ಶನ ಎಲ್ಲ ತುಂಬ ಬೇಗನೆ ಮುಗೀತು. ನಾವು ಬಂದಿದ್ದು ಆಲ್ಮೋಸ್ಟ್ 9 ಗಂಟೆಗೆ, 10:30 ಅಷ್ಟರಲ್ಲೆಲ್ಲ ನಾವು ದರ್ಶನ ಮುಗಿಸಿದ್ವಿ.
ಈಜಿಪುರದಿಂದ ಫೈನಲಿ ನಾನು PG ಪುರಕ್ಕೆ ಬಂದೆ. ಬೇಗ ಬೇಗನೆ ಮುಗೀತು, ಯಾಕಂದರೆ ಅಲ್ಲಿ ಒಂದು ಟೆಂಪಲ್ ದರ್ಶನ ಮುಗಿಸಿ ಬರೋದಷ್ಟೇ ಇತ್ತು. ಬೇರೆ ಏನೂ ಪ್ಲೇಸಸ್ ಆಗಲಿ ಇನ್ನೇನು ಇರಲಿಲ್ಲ. ಲೈಕ್ ಒಂದು ಬೆಂಗಳೂರು ಏರಿಯಾ ಅಲ್ಲಿ ಮಧ್ಯ ಆ ಟೆಂಪಲ್ ಇರೋದ್ರಿಂದ ಸೊ ಮುಗಿಸ್ಕೊಂಡು ಬೇಗ ಬಂದ್ವಿ. ಹೀಗೆ ಬಂದಮೇಲೆ ನನಗೊಂದು ವಿಷಯ ನೆನಪಾಗ್ತಿದೆ. ಆ್ಯಕ್ಚುಲಿ ನೆನ್ನೆ ನೈಟ್ ಒಂದು ಇನ್ಸಿಡೆಂಟ್ ಆಯಿತು. ಅದು ಇವಾಗ ನೆನಪಾದ್ಮೇಲೆ ನನಗೆ ಜಾಸ್ತಿ ಭಯ ಆಗ್ತಿದೆ. ಬೆಳಿಗ್ಗೆ ಓಕೆ ಟೆಂಪಲ್ಗೆ ಹೋಗೋ ಅರ್ಜೆಂಟಲ್ಲಿ ನಾನಿದು ಈ ವಿಷಯನ ಅಲ್ಲಿಗೆ ಬಿಟ್ಬಿಟ್ಟಿದ್ದೀನಿ, ಓಕೆ ಅಂತ ಸುಮ್ಮನೆ ಆಗಿದ್ದೀನಿ. ಇವಾಗ ಬಂದಮೇಲೆ ನೆನಪಾಗ್ತಿದೆ. ನನ್ನ ರೂಮಲ್ಲಿ ಇವಾಗ ಆಲ್ಮೋಸ್ಟ್ ಒಂದು ವೀಕಿಂದ ನನ್ನ ರೂಮ್ಮೇಟ್ಸ್ ಯಾರೂ ಇಲ್ಲ. ಲೈಕ್ ಅವರೆಲ್ಲ ಅವ್ರ ಊರಿಗೆ ಹೋಗಿದ್ದಾರೆ. ನಾನು ಒಬ್ಬಳೇ ಇರೋದು. ನೈಟ್ ಒಬ್ಬಳೇ ಮಲ್ಕೋತೀನಿ, ಒಬ್ಬಳೇ ಇರೋದು ರೂಮಲ್ಲಿ ಹೀಗೆ. ಸೊ ನಿನ್ನೆ ನೈಟ್ ಒಂದು ಇನ್ಸಿಡೆಂಟ್ ಆಯಿತು. ಏನಪ್ಪ ಅಂದರೆ, ಎದ್ದಿದ್ದೀನಿ, ಪ್ರಾಪರ್ ಕಾನ್ಷಿಯಸ್ನೆಸ್ ಇಲ್ಲ, ನಾನು ಕಾನ್ಷಿಯಸ್ ಆಗಿಲ್ಲ ಆ ಟೈಮಲ್ಲಿ. ಇಷ್ಟೇ ನೆನಪಾಗ್ತಿದೆ. ಒಂದು ಲೈನ್ ಈ ಕಡೆಯಿಂದ ಆ ಕಡೆ ಹೀಗೆ PG ರೂಮಲ್ಲಿ ಓಡಾಡಿದ್ದೀನಿ ತುಂಬ ಫಾಸ್ಟಾಗಿ. ಅದು ಏನೋ ಆಗಿಬಿಟ್ಟಿದೆ, ಆಗಿಬಿಡುತ್ತೆ ಅನ್ನೋ ಫುಲ್ ಗಾಬರಿ ಗಾಬರಿಲಿ, ಎಲ್ಲಿ ಏನು ಗೊತ್ತಿಲ್ಲ ಆ ಥರ. ಮತ್ತೆ ಹೋಗಿ ರೂಮ್ ಡೋರ್ ತೆಗೆದು ಹೊರಗಡೆ ಕಾರಿಡಾರ್ ನೋಡಿದ್ದೀನಿ, ಫುಲ್ ಕತ್ಲೆ ಇದೆ. ಅದನ್ನು ನೋಡಿ ಬಂದು ಒಂದು ಪ್ಲೇಸಲ್ಲಿ ಕೂತಿದ್ದೀನಿ. ಕೂತು ತುಂಬ ಹೊತ್ತು ಬ್ರೈನಿಗೆ ನಾನು ಯಾರು, ಎಲ್ಲಿದ್ದೀನಿ, ಏನು ಮಾಡ್ತಿದ್ದೀನಿ, ನನ್ನ ಲೈಫ್ ಪೂರ್ತಿ ಏನೂ ನೆನಪಾಗ್ತಿಲ್ಲ. ಕಂಪ್ಲೀಟ್ ಏನಂದರೆ ಏನೂ ನೆನಪಾಗ್ತಿಲ್ಲ. ಆಮೇಲೆ ಸಡನ್ನಾಗಿ ಹೇಗೆ ಕಾನ್ಷಿಯಸ್ ಆಗ್ತೀವಿ ನಾವು, ಕಾನ್ಷಿಯಸ್ನೆಸ್ ಬರುತ್ತೆ ಒಬ್ರಿಗೆ, ಆ ಟೈಪಲ್ಲಿ ಸಡನ್ ನೆನಪಾಯಿತು. ಆಮೇಲೆ ಯಾಕೆ ಇಲ್ಲಿ ಕೂತಿದ್ದೀನಿ ನಾನು, ಓಕೆ ರಾತ್ರಿ ಅಲ್ವಾ, ಮಲಗಿರ್ಬೇಕಲ್ವಾ ಅಂತ ಟಕ್ಕಂತ ಬಂದು ನಿದ್ದೆಗಣ್ಣಲ್ಲಿ ಟಕ್ಕಂತ ಮಲ್ಕೊಂಡೆ ಅಷ್ಟೇ. ಅದು ಫುಲ್ ಕ್ಲಾರಿಟಿಯಾಗೂ ನೆನಪಿಲ್ಲ, ಬಟ್ ಆಗಿರೋದು ನಿಜ. ಹೌದು, ಏನಂದರೆ ನನಗೆ Sleep walking ಇತ್ತು. ಆಲ್ಮೋಸ್ಟ್ 14 ಇಯರ್ಸ್ ನನಗೆ Sleep walking ಇತ್ತು. ಅದು ಲೈಕ್ ಅವಾಗೆಲ್ಲ ಮನೇಲೇ ಇದ್ದಿದ್ದು, ನಾನು ಯಾವ ಹಾಸ್ಟೆಲಲ್ಲೂ ಬೆಳೆದಿಲ್ಲ. ಮನೇಲಿ ಇದ್ದಿದ್ದರಿಂದ ಪೇರೆಂಟ್ಸ್ ಓಕೆ ಬೆಡ್ಡಿಂದ ಇಳಿದು ನಡೆದು ಇನ್ನು ಸ್ವಲ್ಪ ಮುಂದೆ ಹೋಗೋ ಅಷ್ಟು ಒಳಗೆ ಅವ್ರಿಗೆ ಎಚ್ಚರ ಆಗೋದು, ಅವ್ರು ನನ್ನ ಹುಷಾರು ಮಾಡಿ ಮಲಗಿಸ್ತಿದ್ರು. ಅಲ್ಲಿಂದ ಮುಂದೆ ಹೋಗೋಕ್ಕೆ ನಂಗೆ ಬಿಟ್ಟಿಲ್ಲ. ನಾನು ಹಾಗೂ ತಮಾಷೆ ಮಾಡ್ತಿದ್ದೆ. ಒಂದಿನ ಸುಮ್ಮನೆ ನೋಡಿ ಎಚ್ಚರ ಎತ್ಕೊಂಡು ಎಲ್ಲಿ ಹೋಗ್ತೀನಿ, ಏನು ಮಾಡ್ತೀನಿ ಅಂತ ಅಂತ ಅವ್ರು ಯಾವತ್ತೂ ಬಿಡ್ತಾನೆ ಇರಲಿಲ್ಲ. ಯಾಕಂದರೆ ನಿದ್ದೆಲಿ ಯಾರಿಗೆ ಆದರೂ ಇನ್ನೊಬ್ಬರು ಡಿಸ್ಟರ್ಬ್ ಮಾಡಿದ್ರೆ ಒಂದು ಸಿಟ್ಟು ಬರುತ್ತೆ, ಅಯ್ಯೋ ಬೇಗ ಮಲಗಿಸ್ಬಿಟ್ಟು ಮಲ್ಕೊಂಡ್ರೆ ಸಾಕು ಅನ್ನೋ ಥರ ಅನಿಸುತ್ತೆ. ಸೊ ಯಾರೂ ಅದನ್ನ ಪೇಷನ್ಸಿಂದ ನೋಡಿಲ್ಲ ನಮ್ಮ ಮನೆಯವರು. ಅದೊಂದು 14 ಇಯರ್ಸ್ ಇತ್ತು. ಅದಾದಮೇಲೆ ಓಕೆ ಫೈನ್, ಅಷ್ಟೊಂದು Sleep walking ಇರಲಿಲ್ಲ. ಬಟ್ ಸ್ಟ್ರೆಸ್, ಯಾವಾಗ ಲೈಫಲ್ಲಿ ಸ್ಟ್ರೆಸ್ ಇರೋದು, ಸ್ಟ್ರೆಸ್ಸಲ್ಲಿ ತುಂಬ ಈ ಥರ ಸ್ಟ್ರೆಸ್ ಮಾಡಿಕೊಂಡು ಆ ಡೇ ಫುಲ್ದು ಸ್ಟ್ರೆಸ್ಸೆಲ್ಲ ನೈಟ್ ತಗೊಂಡು ಥಿಂಕ್ ಮಾಡಿ ಮಲ್ಕೊಂಡಾಗ ನೈಟು ಪೇಚಾಡೋದು, ಅರ್ಚಾಡೋದು, ನಗೋದು, ಅಳೋದು, ಒಂದೊಂದ್ಸಲಿ ಇನ್ನು ಹಾರರ್ ಅಂದರೆ ಕಣ್ಣು ಓಪನ್ ಮಾಡ್ಕೊಂಡು ಮಲ್ಕೊತಿರ್ತಿದ್ದೆ ಅಂತೆ. ನನಗೆ ಯಾವುದು ನೆನಪಿರಲ್ಲ, ಸೊ ಅಂತೆ ನನ್ನ ಫ್ರೆಂಡ್ಸ್ ಹೇಳಿದ್ದಾರೆ, ನನ್ನ ರೂಮ್ಮೇಟ್ಸ್. ಅವ್ರು ಸಡನ್ನಾಗಿ ಅವ್ರಿಗೆ ಎಚ್ಚರ ಆಗೋದು, ಅವ್ರು ಎಚ್ಚರ ಆಗಿ ನನ್ನ ನೋಡಿದ್ರೆ ಅಷ್ಟು ಫುಲ್ ಕತ್ಲೆಯಲ್ಲಿ ನಾನು ಅವ್ರ ಫೇಸ್ನ ಕರೆಕ್ಟಾಗಿ ಡೈರೆಕ್ಷನ್ ಅವ್ರ ಫೇಸಿಗೆ ಇಟ್ಕೊಂಡು ತುಂಬ ಹಿಂಗೆ ಕಣ್ಣು ದೊಡ್ಡ ಬಿಟ್ಕೊಂಡು ನೋಡ್ತಾ ಇರೋದಂತೆ. ಎಷ್ಟೊಂದು ಜನ ನನ್ನ ಫ್ರೆಂಡ್ಸ್, ನನ್ನ ರೂಮ್ಮೇಟ್ಸ್ ಭಯನೂ ಪಟ್ಟಿದ್ದಾರೆ ಕೂಡ, ಸೀರಿಯಸ್ ಆಗಿ ಭಯ ಪಟ್ಟಿದ್ದಾರೆ.
ಈ ಥರದ್ದೆಲ್ಲ ಆಗ್ತಿರತ್ತೆ. ಪೇಚಾಡೋದು, ಎದ್ದು ಕೂತ್ಕೊಳ್ಳೋದು, ಕೂತು ಸ್ವಲ್ಪ ಬೆಡ್ಡಿಂದ ಇಳಿದು ಆಲ್ಮೋಸ್ಟ್ ಡೋರ್ ಹತ್ರ ಹೋಗಿರೋದು ಇದೆ. ಬಟ್ ರೂಮ್ಮೇಟ್ಸ್ ಇದ್ದರೆ ಅವ್ರಿಗೆ ಸ್ಟಾರ್ಟಿಂಗ್ ಭಯ ಪಡ್ತಿರ್ತಾರೆ, ಬಟ್ ಆಮೇಲೆ ಅದು ನಾರ್ಮಲೈಸ್ಡ್ ಆಗಿಬಿಟ್ಟಿರುತ್ತೆ. ನಾರ್ಮಲೈಸ್ ಆದಮೇಲೆ ಅವ್ರು ಏನು ಮಾಡ್ತಿದ್ರು ನನ್ನ ಫ್ರೆಂಡ್ಸ್ ಅಂದರೆ, ನನ್ನ ಹೆಸ್ರನ್ನ ತುಂಬ ಸಲ ಕರೆಯೋದು, ಯಾಕೆ, ಏನಾಯ್ತೆ, ಹೇಳೆ, ಏನೇ ಏನೇ ಅಂತ ನೇಮ್ ಕರೆದ್ಮೇಲೆ ನನಗೆ ಅದೇ ಕಾನ್ಷಿಯಸ್ ಆಗ್ತಿದ್ದೆ. ಆವಾಗ ನಾನು ಯಾಕೆ ಇಲ್ಲಿ ಕೂತಿದ್ದೀನಿ, ನಾನೇನು ಮಾಡ್ತಿದ್ದೀನಿ, ಏನಾಯಿತು, ಯಾಕೆ ಲೈಟ್ ಹಾಕಿದ್ಯಾ, <laughs> ಫುಲ್ ಏನೂ ಗೊತ್ತೇ ಇಲ್ಲ ನಂಗೆ, ನಿಜ ಏನೂ ಗೊತ್ತಿರ್ತಿರ್ಲಿಲ್ಲ. ಆ ಥರ ಕೇಳ್ತಿದ್ದೆ, ಏನಾಯಿತು ಯಾಕೆ ಅಂತೆಲ್ಲ. ನಂಗೆ ನಿಜವಾಗ್ಲೂ ಏನೂ ನೆನಪಿರ್ತಿರ್ಲಿಲ್ಲ. ಬೆಳಿಗ್ಗೆ ಎದ್ದಾಗ ಎಲ್ಲರೂ ಬೆಳಿಗ್ಗೆ ಹೇಳ್ತಂದರೆ ಒಂದೊಂದು ಸ್ಟೋರಿ ಹೇಳೋರು ನಂದು. ನೈಟ್ ಹಿಂಗೆ ಮಾಡಿದೆ, ನೈಟ್ ಹಾಗಾಗಿತ್ತು ಹಿಂಗಾಗಿತ್ತು, ನಂದು ಸಾಫ್ಟ್ ಟಾಯ್ಸ್ ಎಲ್ಲ ಇದೆಯಲ್ಲ ಅದು ಎಲ್ಲೋ ಕೂತಿರೋದು, ಅದನ್ನ ಇಟ್ಕೊಂಡು ಹೋಗ್ಬಿಡೋದು, <laughs> ನನಗೆ ನಗು ಬರುತ್ತೆ, ಇದೆಲ್ಲ ಆಗಿದೆ. ಸೊ ನಿನ್ನೆ ನೈಟ್ ಕೂಡ ಈ ಥರ ಒಂದು ಇನ್ಸಿಡೆಂಟ್ ಆಗಿದೆ. ಬಟ್ ಅಷ್ಟೊಂದು ಡೋರೆಲ್ಲ ತೆಗ್ದು ಹೋಗೋ ಅಷ್ಟು ಒಂದು ಅಷ್ಟು ವರ್ಷಗಳಿಂದ ಹೋಗಿರಲಿಲ್ಲ, ಡೋರ್ ತೆಗ್ದಿರಲಿಲ್ಲ. ಬಟ್ ಎಸ್ಟರ್ಡೇ <laughs> ತೆಗೆದು ಹಿಂಗೆ ಹೋಗಿದ್ದೀನಿ. ಬಟ್ ಮುಂಚೆ ಎಲ್ಲ ಇಷ್ಟು ನೆನಪಿರ್ತಿರ್ಲಿಲ್ಲ. ನಿನ್ನೆ ನೈಟ್ ಆಗಿದ್ದು ಸ್ವಲ್ಪ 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 ಹಿಂಗಾಗಿದೆ ಅಂತ ನೆನಪಿದೆ. ಜೊತೆಗೆ ನನ್ನ ಫ್ರೆಂಡ್ಸ್ ಇಲ್ಲ, ಅದರಿಂದ ನಂಗೆ ಮತ್ತೆ ಇವಾಗ ಭಯ ಆಗ್ತಿರೋದು. ನನಗೇನು ಒಬ್ಬಳೇ ಇರೋಕ್ಕೆ ಭಯ ಆಗಲ್ಲ, ಏನೂ ಇಲ್ಲ, ನಾನು ಓಕೆ, ನಾನು ಚೆನ್ನಾಗಿರ್ತೀನಿ. ಬಟ್ what if ನನಗೆ ಕಾನ್ಷಿಯಸ್ ಇರಲ್ವಲ್ಲ, ಇವಾಗ ಡೋರ್ ತೆಗ್ದಿದ್ದೀನಿ, ನಾಳೆ ರಾತ್ರಿ ಈಚೆ ಕಡೆ ನಡ್ಕೊಂಡು ಹೋದರೆ, ಈ ವಿಂಡೋ ಬೇರೆ ಇಷ್ಟು ದೊಡ್ಡದಿದೆ ನಮ್ಮ ಕಾರಿಡಾರಲ್ಲಿ, ನೆಗ್ದ್ಗಿಗ್ಬಿಟ್ರೆ, ಅಥವಾ ಕೆಳಗಡೆ ಲಿಫ್ಟಲ್ಲಿ ಹೋಗಿ ಬಯೋಮೆಟ್ರಿಕ್ ಅದು ಬೇರೆ, ನೋ ಒನ್ ಕೇರ್ಸ್, ನೀನು ಎಲ್ಲೋದ್ರು ನಿನ್ನ ಪ್ರಜ್ಞೆ ಇದು ಹೋಗ್ತಿದ್ಯಾ ಅಂತ ಅನ್ಕೊತಾರೆ, ಗೇಟ್ ತೆಗೆದು ರೋಡಿಗೆ ಹೋಗಿ <laughs> ಆ ಥರ ಭಯ ಆಗ್ತಿದೆ ಅಷ್ಟೇ. ಗೊತ್ತಿಲ್ಲ ಏನಂತ. ಇಷ್ಟು ಆಯಿತು. ಬಟ್ ಏನೋ ಅಂತಾರಲ್ಲ, ಎಲ್ಲರೂ ಜೊತೆಗಿದ್ದಾಗಲೇ ನಾವು ಒಬ್ಬರೇ ಇರೋದನ್ನು ಅಭ್ಯಾಸ ಮಾಡ್ಕೊಂಬಿಡ್ಬೇಕು ಅಂತ. ಅದು ನಿಜವಾಗ್ಲೂ ತುಂಬ ಹೆಲ್ಪ್ ಆಗುತ್ತೆ. ಇದು ನನಗೆ ಅಂತಲೇ ಅಲ್ಲ, ತುಂಬ ಜನಕ್ಕೆ ಇದು ಅಪ್ಲೈ ಆಗುತ್ತೆ. ಎಲ್ಲರೂ ಜೊತೆಗಿದ್ದಾಗಲೇ ನಾವು ಒಬ್ಬರೇ ಇರೋದನ್ನು ಅಭ್ಯಾಸ ಮಾಡ್ಕೊಂಬಿಟ್ರೆ, ನಾವು ಒಬ್ಬರೇ ಇರೋ ಟೈಮಲ್ಲಿ ನಮಗದು ಮ್ಯಾಟರ್ ಆಗಲ್ಲ, ನಮ್ಮನ್ನು ತುಂಬ ಕಾಡಲ್ಲ, ಅಥವಾ ನಾವಷ್ಟು ಸ್ಟ್ರಾಂಗ್ ಇರ್ತೀವಿ, ಒಬ್ಬರೇ ಎಲ್ಲ ಟೈಮಲ್ಲೂ ಫೇಸ್ ಮಾಡೋ ಥರ, ಎಲ್ಲನೂ ಫೇಸ್ ಮಾಡೋ ಥರ, ಆರಾಮಾಗಿರೋ ಥರ. ಲೈಕ್ ಇವಾಗ ಫ್ರೆಂಡ್ಸ್ ಇಲ್ಲ, ನನಗೇನು ಬೋರ್ ಆಗಲ್ಲ ಅಥವಾ ಬೇಜಾರಾಗಲ್ಲ, ಲೈಕ್ ಇನ್ನೇನೋ ಒಂದು ಪ್ರಾಬ್ಲಮ್ ಬಂದರೆ ಓಕೆ ಒಬ್ಬಳೇ ಫೇಸ್ ಮಾಡ್ತೀನಿ, ಇನ್ನೊಂದು ಒಬ್ಬಳೇ ನೋಡ್ಕೋತೀನಿ ಅನ್ನೋ ಥರ ಇರುತ್ತೆ. ಅದು ನನ್ನ ಫ್ರೆಂಡ್ಸ್ ತುಂಬ, ನನ್ನ ಫ್ರೆಂಡ್ಸ್ ಜೊತೆನೇ ಇರ್ತೀನಿ ಯಾವಾಗಲೂ, ಹೌದು ನಿಜ. ಬಟ್ ಆ ಟೈಮಲ್ಲೂ ನಾನು ಒಂದು ಮೀ ಟೈಮಲ್ಲಿ ಒಂದು ಸ್ಪೇಸಲ್ಲಿ ನಾನು ಒಬ್ಬಳೇ ಇರೋದನ್ನು ನಾನು ಪ್ರಾಕ್ಟೀಸ್ ಮಾಡ್ಕೊಂಡಿರ್ತೀನಿ, ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ ಸಹ. ಅದು ನಂಗೆ ತುಂಬ ಹೆಲ್ಪ್ ಆಗ್ತಿರುತ್ತೆ ಆ್ಯಂಡ್ ಅದು ತುಂಬ ಒಳ್ಳೇದು ಕೂಡ. ಯಾಕಂದರೆ ಯಾವಾಗಲೂ ಎಲ್ಲರೂ ನಮ್ಮ ಜೊತೆ ಇರಲ್ಲ, ಯಾರಾದ್ರೂ ಜೊತೆಗಿರಲ್ಲ. ಒಂದೊಂದು ಟೈಮಲ್ಲಿ ಆ ಟೈಮಿಗೆ ಕರೆಕ್ಟಾಗಿ ಆ ದೇವರು ಈ ಪರ್ಸನ್ನೇ ಕಳಿಸ್ತಾರೆ ಅಥವಾ ಈ ಪರ್ಸನ್ನೇ ಕಳಿಸ್ತಾರೆ ನಮಗೆ ಒಂದು ಕನ್ಸೋಲ್ ಮಾಡೋಕ್ಕೋ, ಒಂದು ಲವ್ ಕೊಡೋಕ್ಕೋ. ಆ ಟೈಮಲ್ಲಿ ನಾವು ಲೋ ಆಗಿರ್ತೀವಿ ಅಥವಾ ಖುಷಿಯಾಗಿರ್ತೀವಿ, ಹಂಗೆ ಕೋಆರ್ಡಿನೇಟ್ ಆಗ್ತಿರುತ್ತೆ ಅದು. ಬಟ್ ಕೆಲವೊಂದು ಸಲ ದೇವರು ಯಾರನ್ನೂ ಕಳಿಸಲ್ಲ, ಒಬ್ಬರೇ ಇರಬೇಕು. ಅದು ಒಳ್ಳೆಯದು ಕೂಡ. ಅದು ಆ ಟೈಮಿಂದ ನಾವು ಸ್ಟ್ರಾಂಗ್ ಆಗ್ತೀವಿ. ಆ ಟೈಮಲ್ಲಿ ದೇವ್ರು ನಮ್ಮನ್ನ ಸ್ಟ್ರಾಂಗ್ ಮಾಡ್ತಾನೆ ಕೂಡ. ಒಬ್ಬರೇ ಇದ್ದಾಗಲೇ ತುಂಬ ವಿಷಯ ಕಲಿಯೋದು ಆ್ಯಂಡ್ ಮನೆಯಿಂದ ದೂರ ಬಂದಾಗಲೇ ತುಂಬ ವಿಚಾರ ಕಲಿಯೋದು. ಅದನ್ನು ನಾನು ತುಂಬ ಚೆನ್ನಾಗಿ ಕಲ್ತಿದ್ದೀನಿ. ಅದು ಒಂಥರ ದೂರ ಅಲ್ಲ, ಲೋನ್ಲಿನೆಸ್ ಅಲ್ಲ, ಅದು ಒಂದು ಫ್ರೀಡಮ್, ಇಂಡಿಪೆಂಡೆನ್ಸಿ ಆ್ಯಂಡ್ ಸ್ಟ್ರಾಂಗ್ ಆಗೋದಕ್ಕೆ ಒಂದು ಬೇಸ್ಮೆಂಟ್ ಅದು. ಅದು ಈ ವಯಸ್ಸಲ್ಲಿ, ನಮ್ಮ ಟ್ವೆಂಟೀಸಲ್ಲಿ ತುಂಬ ನೆಸೆಸಿಟಿ ಅದು. ಒಬ್ಬರೇ ದೂರ ಬಂದು ನಮ್ಮ ಲೈಫ್ನ ನೋಡಬೇಕು ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ನ ನೋಡಬೇಕು. ಒಂದು ಚಿಕ್ಕ ಚಿಕ್ಕ ವಿಷಯನೂ ನಾವು ಎಷ್ಟು ಡಿಪೆಂಡ್ ಆಗಿರ್ತೀವಿ ಅನ್ನೋದು ನಾವು ಅಲ್ಲಿ ಅದರಿಂದ ಆಚೆ ಬಂದಾಗಲೇ ಗೊತ್ತಾಗೋದು. ಲೈಕ್ ನಾನು ಮನೆಯಲ್ಲೇ ಬೆಳೆದಿದ್ದು, ನನ್ನ ಎಜುಕೇಷನ್ ಎಲ್ಲ ನಾನು ಮನೆಯಲ್ಲೇ ಮುಗಿಸಿದ್ದು, ಮನೆಯಿಂದನೇ ನಾನು ಸ್ಕೂಲು ಕಾಲೇಜೆಲ್ಲ ಅಪ್ ಆ್ಯಂಡ್ ಡೌನ್ ಮಾಡಿನೇ ಮುಗಿಸಿದ್ದು. ನನ್ನನ್ನು ಹಾಸ್ಟೆಲ್ಲಿಗೂ ಸೇರಿಸಿಲ್ಲ ನಮ್ಮ ಮನೇಲಿ. ಓಕೆ, ಜಾಬ್ ಅಂತ ಆದಮೇಲೆ ನಾನು ಮನೆಯಿಂದ ಓಕೆ ಬೆಂಗಳೂರಿಗೆ ಬಂದೆ, ಇಲ್ಲಿ ಒಬ್ಬಳೇ ಇರಬೇಕಾಯಿತು. ಇಲ್ಲಿ ಬಂದಮೇಲೆ ಆವಾಗೆಲ್ಲ ಅನ್ಕೋತಿದ್ದೆ, ಏನು ಮನೆಯವ್ರ ಜೊತೆ ಇದ್ದರೂ ನಾನೇನಂತ ಎಮೋಷ್ನಲಿ ಡಿಪೆಂಡೆಂಟ್ ಅಲ್ಲ, ಅಥವಾ ಇನ್ನೊಂದು ರೀತಿಲಿ ಯಾರ ಮೇಲೂ ಡಿಪೆಂಡೆಂಟ್ ಅಲ್ಲ, ಒಬ್ಬೊಬ್ಬಳೇ ನನ್ನ ವಿಷಯ ನಾನು ನೋಡ್ಕೊತೀನಿ, ನನ್ನ ಲೈಫ್ ನಾನು ಆರಾಮಾಗಿ ನೋಡ್ಕೋತಿದ್ದೀನಿ ಅಂತ. ಬಟ್ ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು ಎಷ್ಟು ಸಣ್ಣ ಸಣ್ಣ ವಿಚಾರದಲ್ಲೂ ನಾವು ಇನ್ನೊಂದು ವ್ಯಕ್ತಿ ಮೇಲೆ ಆ ಡಿಪೆಂಡೆನ್ಸಿ ಇರುತ್ತೆ ನಮಗೆ ಅಂತ. ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಾನು PGಗೆ ಬಂದ ಸ್ಟಾರ್ಟಿಂಗಲ್ಲಿ ನನಗೆ ಅಲರ್ಜಿ ಆಗ್ತಿತ್ತು. ಕಣ್ಣು allergy, nose, ENT allergy ಎಲ್ಲ. ನಾನು ಐ ಡ್ರಾಪ್ಸ್ ಹಾಕ್ಕೊಬೇಕಿತ್ತು. ನನಗೆ ನಾನೇ ಇನ್ನೊಬ್ರಿಗೆ ಐ ಡ್ರಾಪ್ಸ್ ಹಾಕೋಕ್ಕೆ ನನಗೆ ಭಯ, ಜೊತೆಗೆ ನನಗೆ ಹಾಕ್ಕೊಳ್ಳೋಕ್ಕೆ ಎಕ್ಸ್ಟ್ರೀಮ್ ಭಯ. ನನ್ನ ಕಣ್ಣು ರೆಪ್ಪೆ ಓಪನ್ ಮಾಡಿ ನಾನು ಡ್ರಾಪ್ಸ್ ಹಾಕ್ಕೊಳ್ಳೋಕ್ಕೆ ನಂಗೆ ಬರ್ತಾ ಇರಲಿಲ್ಲ.
ಹಾಕೋತಾನೇ ಇರಲಿಲ್ಲ ಒಂದು ರೇಂಜಿಗೆ. ಆವಾಗ ಅದು ಬರ್ತಿರ್ಲಿಲ್ಲ ನನಗೆ. ಯಾಕೆ ನಾನು ಅಭ್ಯಾಸನೇ ಮಾಡ್ಕೊಂಡಿಲ್ಲ. ಮನೆಯಲ್ಲ ಅಪ್ಪ ಇರೋರು, ತಮ್ಮ ಇರೋರು, ಅಮ್ಮ ಇರೋರು, ಅಜ್ಜಿ ಇರೋರು, ಯಾರು ಒಬ್ರಿಲ್ಲ ಅಂದರೆ ಒಬ್ರು ಇರ್ತಿದ್ರು. ಯಾವಾಗಲೂ ಎಲ್ಲರ ಅಬ್ಸೆನ್ಸ್ ನಮ್ಗೆ ಒಂದೇ ಟೈಮಲ್ಲಿ ಸಿಕ್ಕಲ್ಲ ಮನೆಗಳಲ್ಲಿ, ಫ್ಯಾಮಿಲಿ ಜೊತೆ ಬೆಳೆದಾಗ. ಬಟ್ ಇಲ್ಲಿ ಬಂದಾಗ ಓಕೆ, ಫ್ರೆಂಡ್ಸ್ ಒಂದೊಂದು ಟೈಮಲ್ಲಿ ಇರ್ತಾರೆ, ಸಿಗ್ತಾರೆ, ಮಾಡಿಕೊಡ್ತಾರೆ. ಅದು ತುಂಬ ಗುಡ್ ಥಿಂಗ್, ಅದರಲ್ಲೇನೂ ಇಲ್ಲ. ಬಟ್ ಸಮ್ಟೈಮ್ಸ್ ಅವ್ರವ್ರ ಲೈಫಲ್ಲಿ ಅವ್ರವ್ರು ಬ್ಯುಸಿ ಇರ್ತಾರೆ ಈ ವಯಸ್ಸಲ್ಲಿ. ಸೊ ನಾನು ಒಬ್ಬಳೇ ಇದ್ದೆ, ನನ್ನ ರೂಮ್ಮೇಟ್ ನನ್ನ ಫ್ರೆಂಡ್ ಕೂಡ ಇರಲಿಲ್ಲ ಆ ಟೈಮಲ್ಲಿ. ನೆಕ್ಸ್ಟ್ ಲೆವೆಲ್ ಅಲರ್ಜಿ ಆಗಿದ್ದು ನಾನು ಆವಾಗ ಅದು ಹಾಕೊಳ್ಳೇಬೇಕು, ವಿಧಿ ಇಲ್ಲ ಆ ಟೈಮಲ್ಲಿ. ಸೊ ಟ್ರೈ ಮಾಡಿದೆ, ಆಯಿತು ಆಯಿತು ಆಯಿತು. ನೆಕ್ಸ್ಟ್ ಇವಾಗ ತುಂಬ ಹಿಂಗೆ ದೊಡ್ಡದಾಗಿ ಕಣ್ಣು ಓಪನ್ ಮಾಡಿಕೊಂಡು ಆರಾಮಾಗಿ ಹಾಕೋತೀನಿ. ಇದು ಜಸ್ಟ್ ಒಂದು ಚಿಕ್ಕ ಎಕ್ಸಾಂಪಲ್ ಅಷ್ಟೇ. ಈ ಥರ ಚಿಕ್ಕ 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 ವಿಷಯಗಳಲ್ಲಿ ತುಂಬ ಡಿಪೆಂಡೆಂಟ್ ಆಗಿರ್ತೀವಿ, ಅದು ನಮಗೆ ಗೊತ್ತಿರಲ್ಲ. ಅದನ್ನೆಲ್ಲ ನಾವು ಆ ಥರ ಚಿಕ್ಕ ಚಿಕ್ಕ ವಿಷಯದಿಂದ ಒಬ್ಬೊಬ್ಬರೇ ಕಲಿತು ಕಲಿತು ಸ್ಟ್ರಾಂಗ್ ಆಗೋದು. ಆ ಮನೆಯಿಂದ ದೂರ ಅಥವಾ ನಮ್ಮ ಕಂಫರ್ಟಬಲ್ ಝೋನ್ ಅಂತ ಏನಿರುತ್ತೆ ಅದರಿಂದ ದೂರ ಆದಾಗಲೇ ಅದು ನೆಸೆಸಿಟಿ ಕೂಡ, ಅದೇನು ಬ್ಯಾಡಲ್ಲ, ಯೂಸ್ ಆಗುತ್ತೆ ಅಷ್ಟೆ.
ಇದಿಷ್ಟು ನನ್ನ ಒಂದು ಭಯಾನಕ ರಾತ್ರಿಯ ಕಥೆಯಾಗಿತ್ತು. ಇನ್ನೂ ನನ್ನ Sleep walking stories ತುಂಬ ಇದೆ, ಕೆಲವೊಂದು ಫನಿ ಇದೆ, ಕೆಲವೊಂದು ಹಾರಿಬಲ್ ಆಗಿದೆ. ಅದನ್ನೆಲ್ಲ ನಾನು ನಿಮಗೆ ಇನ್ನೊಂದು ವಿಡಿಯೋಲಿ ವಿವರವಾಗಿ ಶೇರ್ ಮಾಡ್ತೀನಿ. Thanks for watching.